vijayendra ಸುತ್ತ ಬಿಎಲ್ ಸಂತೋಷ್ ಟೀಂ ಬಲೆ. BSY ಪುತ್ರ ಬೆಳೆಯೋದು ಇಷ್ಟ ಇಲ್ವಾ ಆ ಟೀಮ್ಗೆ? ಸಿಟಿ ರವಿಯ ಒಂದು ಮಾತಿಗೆ BSY ಬಣ ಕೊತ ಕೊತ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹೀನಾಯವಾಗಿ ಸೋತ್ಮೇಲೆ ಆಂತರಿಕ ಸಂಘರ್ಷ ಮಿತಿ ಮೀರಿದೆ. ಅದರಲ್ಲೂ BSY ಪುತ್ರ ಬಿವೈ vijayendra ಬಿಜೆಪಿ ರಾಜ್ಯಾಧ್ಯಕ್ಷರಾದ ಮೇಲೆ vijayendra ಸುತ್ತ ಸಂತೋಷ್ ಟೀಂ ಜೇಡರ ಬಲೆಯನ್ನೇ ಹೆಣೆದಿದೆ. ಹಾಗಾದ್ರೆ BSY ಪುತ್ರ ಬೆಳೆಯೋದು ಬಿಎಲ್ ಸಂತೋಷ್ ಟೀಮ್ಗೆ ಸುತಾರಾಮ್ ಇಷ್ಟ ಇಲ್ವಾ? ಸಿಟಿ ರವಿ ಆ ಒಂದು ಮಾತಿಗೆ BSY ಬಣ ಕೊತ ಕೊತ ಅಂತಿರೋದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ. ಒಂದು ಕಡೆ ಬಿಎಲ್ ಸಂತೋಷ್ ಬಣ, ಮತ್ತೊಂದು ಕಡೆ BSY ಬಣ. ಈ ಎರಡು ಬಣಗಳ ಮಧ್ಯೆ ಕೋಲ್ಡ್ ವಾರ್ ನಡೀತಾ ಇರೋದು ಇದೇ ಮೊದಲಲ್ಲ, ಕಳೆದೊಂದು ದಶಕದಿಂದಲೂ ಇದೆ. ಕಳೆದ ವಿಧಾನಸಭಾ ಚುನಾವಣಾ ಟೈಮಲ್ಲಿ ಬಿಎಲ್ ಸಂತೋಷ್ ಬಣ ಮೇಲುಗೈ ಸಾಧಿಸಿದ್ರೆ ಈಗ BSY ಬಣ ಮೇಲುಗೈ ಸಾಧಿಸುತ್ತಿದೆ. ಅಷ್ಟೇ ಅಲ್ಲ, ಬಿಎಲ್ ಸಂತೋಷ್ ಬಣ ಮೇಲುಗೈ ಸಾಧಿಸುತ್ತಿದ್ದಾಗ BSY ಬಣದ ನಾಯಕರನ್ನ ಸೈಡ್ ಲೈನ್ ಮಾಡಲಾಗಿತ್ತು. ಅದೇ ರೀತಿ ಈಗ BSY ಬಣ ಕರ್ನಾಟಕ ಬಿಜೆಪಿಯಲ್ಲಿ ಮೇಲುಗೈ ಸಾಧಿಸುತ್ತಿದ್ದು ಬಿಎಲ್ ಸಂತೋಷ್ ಬಣವನ್ನ ತುಳಿಯೋಕೆ ಯತ್ನಿಸುತ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಸಿಟಿ ರವಿ ಆಡಿರೋ ಆ ಒಂದು ಮಾತು ಇದೀಗ ಸಾಕಷ್ಟು ಚರ್ಚೆಗಳನ್ನ ಹುಟ್ಟು ಹಾಕ್ತಿದೆ. ಹಾಗಾದ್ರೆ ಯಾವುದು ಆ ಮಾತು ಅಂದ್ರ?
ಏನಿಲ್ಲ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ ಅಂತ DVG ಅವರು ಹೇಳಿದ್ದಾರೆ. ಹಾಗಾಗಿ ಹೊಸಬ್ರು ಹಳಬ್ರು ಎಲ್ಲದೂ ಸಮ್ಮಿಲನ ಇರುತ್ತೆ. ಇದನ್ನು ನಿರ್ಣಯ ಮಾಡೋದು ಪಾರ್ಲಿಮೆಂಟ್ರಿ ಬೋರ್ಡು ನಿರ್ಣಯ ಮಾಡುತ್ತೆ. ನಮಗೆ ಪರಿಸ್ಥಿತಿ ಅರಿವಿದೆ, ಯಾರು ಬೇಕಾದರೂ ಅಭ್ಯರ್ಥಿ ಆಗಲಿ, ನಾವೇ ಅಭ್ಯರ್ಥಿ ಅಂತ ಅಂದ್ಕೊಂಡು ಕೆಲಸ ಮಾಡ್ತೀವಿ. ಯಾಕೆಂದರೆ ದೇಶಕ್ಕೆ ಮತ್ತೆ BJP ಸರ್ಕಾರ ಮತ್ತು ಮೋದಿ ಸರ್ಕಾರ ಬರಬೇಕು. ಹಾಗಾಗಿ ದೇಶದ ಹಿತದೃಷ್ಟಿಯಿಂದ ನನ್ನ ಕಡೆನೋ ಅವ್ರ ಕಡೆನೋ ಅಂತ ಯೋಚನೆ ಮಾಡೋದೇ ಇಲ್ಲ, ಯಾರಾದರೂ ನಮ್ಮವರೇ ಅಂಥೇಳೇ ಕೆಲಸ ಮಾಡ್ತೀವಿ.
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು ಹೊಸ ಯುಕ್ತಿ ಹಳೆ ತತ್ವ ದೊಡಗೂಡೆ ಧರ್ಮ. ಋಷಿ ಕಾವ್ಯದೊಡನೆ ವಿಜ್ಞಾನ ಕಲೆ ಮೆಳವಿಸೆ ಜಸವು ಜನ ಜೀವಕ್ಕೆ ಮಂಕುತಿಮ್ಮ. ಡಿವಿ ಗುಂಡಪ್ಪನವರ ಈ ಕವನದ ಸಾಲು ರಾಜಕಾರಣಿಯೊಬ್ಬರ ಬಾಯಿಂದ ಹೊರಬರುತ್ತಿದ್ರೆ ಖುಷಿ ಅನ್ಸುತ್ತೆ. ಸಿಟಿ ರವಿ ಅವರಿಗೆ ಕನ್ನಡ ಭಾಷೆಯ ಮೇಲೆ ಉತ್ತಮ ಹಿಡಿತಾ ಇದೆ ಅನ್ನೋದನ್ನ ಎತ್ತಿ ತೋರಿಸುತ್ತಿದೆ. ಆದ್ರೆ ಈಗ ವಿಷಯ ಅದಲ್ಲ, ಇವರ ಮಾತಿನ ದಾಟಿ ಎಂದಿನಂತಿಲ್ಲ. ಈ ಮಾತುಗಳಲ್ಲಿ ಗೂಢ ಅರ್ಥಗಳಿವೆ, ನಿಗೂಢ ಸಂದೇಶಗಳಿವೆ. ಸಿಟಿ ರವಿ ಅವರ ಮಾತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ vijayendra ಅವರನ್ನೇ ಬೊಟ್ಟು ಮಾಡುವಂತಿದೆ. ಲೋಕಸಭಾ ಚುನಾವಣೆಯಲ್ಲಿ ಯುವಕರಿಗೆ ಆದ್ಯತೆ ನೀಡಲಾಗುವುದು ಅಂತ ಇತ್ತೀಚೆಗೆ ಬಿವೈ vijayendra ಹೇಳಿರೋ ಹೇಳಿಕೆಗೆ ಎದುರೇಟು ನೀಡಿದಂತಿತ್ತು. ಅದೇ ವಿಷಯವಾಗಿ ಅವರು ಡಿವಿಜಿ ಅವರ ಪದ್ಯ ಹೇಳಿದ್ದು ಎನ್ನಲಾಗುತ್ತಿದೆ. ಹೊಸಬರ ಮತ್ತು ಹಳಬರ ಸಮ್ಮಿಲನ ಇದ್ದೇ ಇರುತ್ತೆ, ಆದ್ರೆ ಅದರ ನಿರ್ಣಯ ತೆಗೆದುಕೊಳ್ಳುವುದು ಪಕ್ಷದ ಸಂಸದೀಯ ಮಂಡಳಿ ಅಂತೇಳಿ ಸಿಟಿ ರವಿ ಹೇಳಿದ್ದಾರೆ. ಅಂದ್ರೆ ರಾಜ್ಯದಲ್ಲಿ ಎರಡು ಬಣಗಳ ನಡುವಿನ ಮುಸುಕಿನ ಗುದ್ದಾಟ ನಡೆಯುತ್ತಿದೆ. ಇಂಥ ಸಮಯದಲ್ಲಿ ಪಕ್ಷದ ಅಭ್ಯರ್ಥಿ ಯಾರೇ ಆಗ್ಲಿ ಅಲ್ಲಿ ನಾವೇ ಅಭ್ಯರ್ಥಿ ಅಂತ ಅಂದ್ಕೊಂಡು ಕೆಲಸ ಮಾಡುತ್ತೇವೆ. ನಮ್ಮ ಗುರಿ ಮೋದಿ ಮತ್ತೆ ಪ್ರಧಾನಿ ಆಗೋದು ಅಂತೇಳೋ ಮೂಲಕ ಪರೋಕ್ಷವಾಗಿ vijayendra ಅವರಿಗೆ ಚೆಕ್ ಇಟ್ಟಿದ್ದಾರೆ ಅನ್ನೋ ಅರ್ಥ ಕೊಡ್ತಿದೆ.
ನಿಮ್ಗೆ ಗೊತ್ತಿರಲಿ, ಈ ಹಿಂದೆಯೂ BSY high command ಘೋಷಣೆಗೂ ಮೊದಲೇ ತಮ್ಮ ಪುತ್ರ vijayendra ಅವರಿಗೆ ಶಿಕಾರಿಪುರದ ಚುನಾವಣಾ ಟಿಕೆಟ್ ಅನ್ನು ಘೋಷಿಸಿದ್ರು. ಆಗ ಕೊಂಕು ಮಾತನಾಡಿದ್ದ CT ರವಿ, ನಮ್ಮಲ್ಲಿ ಕಿಚನ್ ಪಾಲಿಟಿಕ್ಸ್ ನಡೆಯಲ್ಲ, ಯಾರು ಯಾವ ಕ್ಷೇತ್ರದ ಅಭ್ಯರ್ಥಿ ಅನ್ನೋದು ಕಿಚನ್ ನಲ್ಲಿ ಫೈನಲ್ ಆಗಲ್ಲ ಅಂತ ಹೇಳಿದ್ರು.
ನಿರ್ಣಯ ಕಿಚನ್ ಮೇಲೆ, ಕಿಚನ್ ಅಲ್ಲಿ ಆಗಲ್ಲ. ಕೇವಲ ಮಕ್ಕಳು ಅನ್ನೋ ಕಾರಣಕ್ಕೆ ಟಿಕೆಟ್ ಸಿಗಲ್ಲ. ಕೇವಲ ಮಕ್ಕಳು ಅನ್ನೋ ಕಾರಣಕ್ಕೆ ಟಿಕೆಟ್, ಆ ಟಿಕೆಟ್ ಕೊಡುವ ನಿರ್ಣಯ ಅವ್ರ ಮನೇಲಿ ತೀರ್ಮಾನ ಆಗಲ್ಲ. ಆ ನಿರ್ಣಯ ಟಿಕೆಟ್ ಕೊಡಬೇಕು ಅನ್ನೋ ಬಿಡಬೇಕು ಅನ್ನೋ ನಿರ್ಣಯ ಪಾರ್ಲಿಮೆಂಟರಿ ಬೋರ್ಡ್ ತಗೊಂಡ್ಕೊಳ್ಳೋದು.
ಆನಂತರ ಶಿಕಾರಿಪುರ ಕ್ಷೇತ್ರಕ್ಕೆ vijayendra ಅವರ ಹೆಸರೇ ಫೈನಲ್ ಆಗಿತ್ತು.
ಆದ್ರೆ ರಾಜಕಾರಣದಲ್ಲಿ ಶತ್ರುಗಳು ಜಾಸ್ತಿ ಇದ್ದಾಗ ನಾವು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ. ಆಗ ನಾವು ಇದು ಯಾವುದನ್ನು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಆದ್ರೆ ವಿಪರ್ಯಾಸ ನೋಡಿ, ಮೊದಲ ಸಲ ಗೆದ್ದು ಶಾಸಕರಾದ ಬಿವೈ vijayendra ಅವರೇ ಇದೀಗ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣಾ ಸೋಲಿನ ನಂತರ ರಾಜ್ಯ ಬಿಜೆಪಿ ಮೇಲೆ ಬಿಎಲ್ ಸಂತೋಷ್ ಹಿಡಿತ ಸಂಪೂರ್ಣವಾಗಿ ಕೈತಪ್ಪಿ ಹೋಗಿದೆ. ಹೈಕಮಾಂಡ್ BSY ಬಣಕ್ಕೆ ಫುಲ್ ಪವರ್ ಕೊಟ್ಟಿದೆ. ಸದ್ಯ vijayendra ಹಳೆ ಮನಸ್ತಾಪಗಳನ್ನ ಮರೆತು ಒಂದಾಗಿ ಹೋಗೋಣ ಅಂತೇಳಿ CT ರವಿ, ವಿ ಸೋಮಣ್ಣ, ಯತ್ನಾಳ್ ಸೇರಿದಂತೆ ಬಿಎಲ್ ಸಂತೋಷ್ ಬಣದ ನಾಯಕರಿಗೆ ಹೇಳಿದ್ರು. ಅದು ಕೇವಲ ನೆಪಕ್ಕೆ ಮಾತ್ರ, ಒಳಗೊಳಗೆ ಜಿದ್ದು ಇದ್ದೇ ಇರುತ್ತೆ. ಬಿವೈ vijayendra ಸಮಯ ನೋಡ್ಕೊಂಡು ಬಿಎಲ್ ಸಂತೋಷ್ ಬಣಕ್ಕೆ ತಿರುಗೇಟು ಕೊಡ್ತಾರ ಅನ್ನೋ ಮಾತುಗಳಿವೆ. ಹೀಗಾಗಿನೇ CT ರವಿ ಕೂಡ vijayendra ಜೊತೆ ಚೆನ್ನಾಗಿದ್ದಂತೆ ಕಾಣಿಸುತ್ತಿದ್ರು. ಅವಕಾಶ ಸಿಕ್ಕಿದಾಗ್ಲೆಲ್ಲ ಪರೋಕ್ಷವಾಗಿ ವಾಗ್ದಾಳಿಯನ್ನ ನಡೆಸ್ತಾನೆ ಇದ್ದಾರೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಒಡೆದ ಮನಸ್ಸುಗಳು, ಎರಡು ಬಣಗಳ ನಡುವಿನ ಮುಸುಕಿನ ಗುದ್ದಾಟ ಹೀಗೆ ಇದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೀಟುಗಳನ್ನ ಗೆಲ್ಲೋದಕ್ಕಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.